ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 153ರ PROMO. ವೇದಾಂತ್ ತಂದೆಯೊಂದಿಗೆ ಮನೆಯೊಳಗೆ ಬಂದು ಸೋಫಾದಲ್ಲಿ ಕೂತಾಗ ತಾನು ಹಸಿ ಬಾಣಂತಿ ಎಂಬುದನ್ನು ಮರೆತು, ಅಲ್ಲಿ ಅತ್ತೆ ಮಾವ ಎಲ್ಲರೂ ಇದ್ದಾರೆ ಎಂಬುದನ್ನು ಮರೆತು ಅವನತ್ತ ಧಾವಿಸಿ ಬಂದು ವೇದಾಂತ್ನನ್ನು ಅಪ್ಪಿಕೊಂಡಿದ್ದಳು ಸನ್ನಿಧಿ. ಅವನ ಎದೆಯಲ್ಲಿ ಮುಖವಿಟ್ಟು ಬಿಕ್ಕುತ್ತಿದ್ದಳು. ಅವನ ಎದೆ ಅವಳ ಕಣ್ಣೀರಿನಿಂದ ತೊಯ್ದು ಹೋಗಿತ್ತು. ಬೆಟ್ಟಕ್ಕೆ ಹೋದ ವೇದಾಂತ್ನಿಂದ ಒಂದು ಕಾಲ್ ಕೂಡ ಬಾರದಿದ್ದಾಗ ಸನ್ನಿಧಿ ಅತ್ತೆ ಬಳಿ ಪ್ರಶ್ನಿಸುತ್ತಿದ್ದಳು. ಸೊಸೆಯ ಪ್ರಶ್ನೆಗಳನ್ನು ಕೇಳಿದ ಕುಸುಮಾಗೆ ಏನು ಉತ್ತರಿಸಬೇಕೆಂದೇ ಗೊತ್ತಾಗಲಿಲ್ಲ. ಅವರ ನಡವಳಿಕೆ ಅವಳ ಸಂಶಯವನ್ನು ಮತ್ತೂ ಜಾಸ್ತಿ ಮಾಡಿತು. ಅಮ್ಮ, ನೀವು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀರಿ. ವೇದಾಂತ್ ಎಲ್ಲಿದ್ದಾನೆ? ಅವನು ಚೆನ್ನಾಗಿದ್ದಾನೆ ತಾನೆ ಎಂಬ ಆತಂಕವಿತ್ತು ಅವಳ ಸ್ವರದಲ್ಲಿ. ಅದು ಸಾನು ಅವರಿಗೆ ಏನು ಉತ್ತರಿಸಬೇಕೆಂದೇ ಗೊತ್ತಾಗದಿದ್ದಾಗ, ಅಮ್ಮ ಪ್ಲೀಸ್ ಏನಾಯಿತು ಅಂತ ಹೇಳಿ. ಆಗಿಂದ ನನ್ನ ಮನಸ್ಸಲ್ಲಿ ಏನೋ ದುಗುಡ, ಆತಂಕ, ಸಹಿಸೋಕೆ ಆಗ್ತಾ ಇಲ್ಲ. ನೀವೆಲ್ಲರೂ ಸೇರಿ ನನ್ನಿಂದ ಏನೋ ಮರೆ ಮಾಡ್ತಾ ಇದ್ದೀರಿ ಅನ್ನಿಸ್ತಾ ಇದೆ. ನೀವು ನನ್ನ ಹತ್ರ ಏನೂ ಹೇಳಿಲ್ಲ ಅಂದರೆ ನಾನು ಉಪವಾಸ ಇರ್ತೀನಿ. ಅವಳು ವೇದಾಂತ್ಗಾಗಿ ಕಾಯುತ್ತಾ ತಿಂಡಿ ಕೂಡ ತಿನ್ನದೇ ಕುಳಿತಿದ್ದಳು. ಹಸಿ ಮೈ, ಬಾಣಂತಿ ಬೇರೆ. ಅವಳೇನು ತಿನ್ನದಿದ್ದರೆ ಮಕ್ಕಳು, ಮಕ್ಕಳಿಗೆ ಹಾಲು ಕೊಡಬೇಕಾಗಿತ್ತಲ್ಲ. ಕುಸುಮಾ ಅವರು ಈಗ ಬಾಯಿ ಬಿಟ್ಟರು. ನೀನು ಗಾಬರಿ ಆಗೋ ಹಾಗೆ ಏನೂ ಇಲ್ಲಮ್ಮ. ಅದು ವೇದಾಂತ್ಗೆ ಸ್ಟೆಪ್ ಹತ್ತುವಾಗ ಕಾಲಿಗೆ ತೆಂಗಿನ ಚಿಪ್ಪು ತಗಲಿ ರಕ್ತ ಬರ್ತಾ ಇದೆಯಂತೆ. ಅವನೇ ಕಾಲ್ ಮಾಡಿದ್ದ. ನಿಮ್ಮ ಮಾವ ಹೋಗಿದ್ದಾರೆ, ಹೆಚ್ಚಿನ ಅಪಾಯ ಏನೂ ಆಗಿಲ್ಲ ಅಂತ ಫೋನ್ ಮಾಡಿ ಹೇಳಿದ್ರು. ನಿಮ್ಮ ಮಾವನೇ ಅವನನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಔಷಧಿನೂ ತಗೊಂಡಾಯ್ತು. ಅವನು ನಿನ್ನ ಹತ್ರ ಹೇಳಬೇಡ ಅಂದಿದ್ದಕ್ಕೆ ಹೇಳಿಲ್ಲ. ಅಷ್ಟರಲ್ಲಿ ಕುಸುಮಾ ಅವರ ಸೆಲ್ ಫೋನ್ಗೆ ಒಂದು ಕಾಲ್ ಬಂದಿತ್ತು. ಅತ್ತೆ ಏನೂ ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದರೂ ಅವಳ ಮನಸ್ಸು ತಡೆಯುತ್ತಿಲ್ಲ. ಹೃದಯದ ಬಡಿತ ಆತಂಕದಿಂದ ಏರುಪೇರಾಗಿತ್ತು. ಅವಳು ಮೌನವಾಗಿ ಕಣ್ಣೀರು ಸುರಿಸುತ್ತಲೇ ಮತ್ತೆ ವೇದಾಂತ್ಗೆ ಕಾಲ್ ಮಾಡಿದ್ದಳು. ಅತ್ತಲಿಂದ ಅವನ ಆಳವಾದ ಧ್ವನಿ ಕೇಳಿಸಿತು. ಹಲೋ ಚಿನ್ನ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಮನೇಲಿರ್ತೀನಿ. ಸಾರಿ, ಆಗ ನಿನ್ನ ಕಾಲ್ ಪಿಕ್ ಮಾಡೋಕೆ ಆಗಲಿಲ್ಲ. ಇತ್ತ ಕಡೆಯಿಂದ ಬರೀ ಅಳುವಿನ ಧ್ವನಿ ಕೇಳಿಸಿತು ವೇದಾಂತ್ಗೆ. ಸನ್ನಿಧಿ ವೇದಾಂತ್ ಮನೆಗೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದಾಳೆ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.